ನಮಸ್ಕಾರ, ನಾನು ಶ್ರೇಯಸ್ ಕೋಟ್ಯಾನ್. ನಾವೀಗ ಕೇರಳದ ಕಲವನ್ಕೋಡಲ್ಲಿರುವಂತಹ ಶಕ್ತೀಶ್ವರ ದೇವಸ್ಥಾನದಲ್ಲಿದ್ದೇವೆ. ಈ ದೇವಸ್ಥಾನ ಯಾಕೆ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತದೆ ಅಂತ ಹೇಳಿದ್ರೆ, ಈ ದೇವಸ್ಥಾನದ ಗರ್ಭಗುಡಿಯಲ್ಲಿ ನಾರಾಯಣ ಗುರುಗಳು ಕನ್ನಡಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಒಂದು ಬಹಳ ಹಳೆಯದಾಗಿರುವಂತಹ ದೇವಿಯ ದೇವಸ್ಥಾನ ಇತ್ತು. ಆ ದೇವಿಯ ದೇವಸ್ಥಾನಕ್ಕೆ ಪುನರ್ ಪ್ರತಿಷ್ಠಾಪನೆಯ ಅವಶ್ಯಕತೆ ಇರುವುದರಿಂದ ಇಲ್ಲೇ ಲೋಕಲ್ ಹೆಡ್ಸ್ ಎಲ್ಲ ಹೋಗಿ ನಾರಾಯಣ ಗುರುಗಳ ಹತ್ರ ಇಲ್ಲಿ ಬಂದು ನೀವು ದೇವಸ್ಥಾನವನ್ನು ಪುನರ್ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾರೆ. ಆದರೆ ನಾರಾಯಣ ಗುರುಗಳು ಬಹಳ ನಯವಾಗಿ ಅದನ್ನು ತಿರಸ್ಕರಿಸ್ತಾ, ನಾನು ದೇವಸ್ಥಾನ ಪ್ರತಿಷ್ಠಾಪನೆಗಳನ್ನು ನಿಲ್ಲಿಸಿದ್ದೇನೆ, ನಾವು ಇನ್ನೇನಿದ್ರು ಶಿಕ್ಷಣದ ಕುರಿತು ಫೋಕಸ್ ಮಾಡಬೇಕು ಅಂತ ಹೇಳಿ ಅವರನ್ನು ವಾಪಸ್ ಕಳಿಸ್ತಾರಂತೆ. ಆದರೂ ಕೂಡ ಅಲ್ಲಿ ಇರುವಂತಹ ಭಕ್ತರು ಮತ್ತು ಇಲ್ಲಿಯ ಲೋಕಲ್ ಹೆಡ್ಸ್ಗಳು ಪ್ರೆಷರ್ ಹಾಕಿದ ನಂತರ ನಾರಾಯಣ ಗುರುಗಳು ಇಲ್ಲಿಗೆ ಬರ್ತಾರೆ. ಆದರೆ ದೇವಸ್ಥಾನದ ಒಳಗೆ, ದೇವರ ಗರ್ಭಗುಡಿಯ ಒಳಗೆ ಅವರು ದೇವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುವುದಿಲ್ಲ, ಅವರು ಒಂದು ಕನ್ನಡಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಆ ಕನ್ನಡಿಯಲ್ಲಿ ಓಂ ಶಾಂತಿ ಅಂತ ಅವರು ಬರೆಸ್ತಾರೆ. ಆದರೆ ಇದನ್ನು ಬರೆಸುವಂತ ಸಂದರ್ಭದಲ್ಲಿ ಓಂ ಎಂಬ ಸ್ಪೆಲ್ಲಿಂಗ್ ತಪ್ಪಾಗ್ತದೆ, ಅದರಲ್ಲಿ ದೀರ್ಘ ಮಿಸ್ ಆಗ್ತದೆ. ಆದರೆ ನಾರಾಯಣ ಗುರುಗಳು ಹೇಳ್ತಾರೆ, ನೀವು ಏನು ಆಲೋಚನೆ ಮಾಡಬೇಡಿ, ಪ್ರತಿಯೊಂದು ಶಬ್ದಕ್ಕೂ ಕೂಡ ಅರ್ಥ ಇದೆ, ಹಾಗಾಗಿ ನಾವು ಅದನ್ನು ಆಲೋಚನೆ ಮಾಡೋದು ಬೇಡ ಅಂತ ಹೇಳಿ ಅದೇ ಕನ್ನಡಿಯನ್ನು ದೇವರ ಗರ್ಭಗುಡಿಯಲ್ಲಿ ನಾರಾಯಣ ಗುರುಗಳು ಪ್ರತಿಷ್ಠಾಪನೆ ಮಾಡ್ತಾರೆ. ಕ್ರಮೇಣ ಅವರ ಶಿಷ್ಯರು ಇಲ್ಲಿ ಮೂರ್ತಿಗಳನ್ನು ಕೂಡ ಪ್ರತಿಷ್ಠಾಪನೆ ಮಾಡ್ತಾರೆ. ಆದರೆ ನಾರಾಯಣ ಗುರುಗಳು ಪ್ರತಿಷ್ಠಾಪನೆ ಮಾಡಿರುವಂತಹ ಕನ್ನಡಿ ಬಹಳ ದೊಡ್ಡ ಸಂದೇಶವನ್ನು ನಮ್ಗೆ ನೀಡ್ತದೆ. ನಾರಾಯಣ ಗುರುಗಳು ಒಬ್ಬರು ಅದ್ವೈತಿಯಾಗಿದ್ದರು. ಅದ್ವೈತಿಯಾಗಿದ್ದಂತಹ ನಾರಾಯಣ ಗುರುಗಳು ನಮ್ಮ ಪ್ರತಿಯೊಬ್ಬರ ಒಳಗೂ ಕೂಡ ದೇವರಿದ್ದಾನೆ, ಅಂದ್ರೆ ನಮ್ಮ ಆತ್ಮದೊಳಗೆ ದೇವರಿದ್ದಾನೆ ಅಂತ ನಂಬಿದವರು. ಹಾಗಾಗಿ ಅವರು ಕನ್ನಡಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ನಾವು ಅಲ್ಲಿಗೆ ಬಂದು ಕನ್ನಡಿಗೆ ಕೈ ಮುಗ್ದಾಗ ನಮ್ಮ ಒಳಗಿರುವಂತಹ, ನಮ್ಮ ಆತ್ಮದ ಒಳಗಿರುವಂತಹ ದೇವರಿಗೆ ನಾವು ಕೈ ಮುಗಿತಿದ್ದೇವೆ ಎಂಬ ದೊಡ್ಡ ಸಂದೇಶವನ್ನು ಬಹಳ ಸರಳವಾಗಿ ಕೊಡುವಂತಹ ಪ್ರಯತ್ನ ನಾರಾಯಣ ಗುರುಗಳು ಕನ್ನಡಿ ಪ್ರತಿಷ್ಠಾಪನೆಯ ಮುಖಾಂತರ ಮಾಡ್ತಾರೆ. ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಇಲ್ಲಿ ಯಾರೇ ಬರಲಿ, ಯಾವ ಜಾತಿಯವನು ಬರಲಿ, ಯಾವ ಅಂತಸ್ತಿನವನು ಬರಲಿ, ಯಾವ ಉದ್ಯೋಗದಲ್ಲಿರುವಂತಹ ವ್ಯಕ್ತಿ ಬೇಕಾದ್ರೂ ಬರಲಿ, ಅವನು ಬಂದು ಕೈ ಮುಗಿದಾಗ ನಮ್ಮ ಒಳಗಿರುವಂತಹ ಭಗವಂತ ಎಲ್ಲವೂ ಒಂದೇ ಎಂಬ ಒಂದು ಸಮಾನತೆಯ ಸಂದೇಶ ಕೂಡ ಈ ಕನ್ನಡಿ ಪ್ರತಿಷ್ಠಾಪನೆಯ ಮುಖಾಂತರ ನಾರಾಯಣ ಗುರುಗಳು ಕೊಡ್ತಾರೆ. ಇನ್ನು ನಾರಾಯಣ ಗುರುಗಳ ಒಂದು ದೇವಸ್ಥಾನಗಳ ಸರಣಿಯನ್ನು ನಾವು ನೋಡಿದರೆ, ಅವರು ಪ್ರತಿಷ್ಠಾಪನೆ ಮಾಡಿರುವಂತಹ ದೇವಸ್ಥಾನದ ಸರಣಿಯನ್ನು ನಾವು ನೋಡಿದರೆ ಅಲ್ಲಿ ಮೂರು ಹಂತಗಳು ನಮಗೆ ಸಿಗ್ತದೆ. ಮೊದಲ ಹಂತದಲ್ಲಿ ನಾರಾಯಣ ಗುರುಗಳು ಪ್ರತಿಷ್ಠಾಪನೆ ಮಾಡಿರುವಂತಹ ದೇವಸ್ಥಾನಗಳಲ್ಲಿ, ದೇವಸ್ಥಾನದ ಗರ್ಭಗುಡಿಯಲ್ಲಿ ನಮಗೆ ವಿಗ್ರಹಗಳು ಸಿಗ್ತದೆ. ಶಿವನದ ವಿಗ್ರಹ ಆಗಿರ್ಬೋದು, ಅಥವಾ ಷಣ್ಮುಖನದಾಗಿರ್ಬೋದು, ಶಾರದೆಯದ್ದಾಗಿರ್ಬೋದು. ಆದರೆ ನಾರಾಯಣ ಗುರುಗಳು ಎರಡನೇ ಹಂತದಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂತಹ ದೇವಸ್ಥಾನಗಳಲ್ಲಿ ನಮಗೆ ಗರ್ಭಗುಡಿಯ ಒಳಗೆ ಕನ್ನಡಿ ಅಥವಾ ದೀಪ ಸಿಗ್ತದೆ. ಇನ್ನು ಮೂರನೇ ಹಂತದಲ್ಲಿ ನಾರಾಯಣ ಗುರುಗಳು ಮಾಡಿರುವಂಥದ್ದು ಅದ್ವೈತ ಆಶ್ರಮ. ಅಲ್ಲಿ ಯಾವ ಮೂರ್ತಿಯೂ ಕೂಡ ನಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ. ಇದಕ್ಕೆ ಒಂದು ಬಹಳ ಅದ್ಭುತವಾಗಿರುವಂಥ ರೀಸನ್ ಏನಿದೆ ಅಂತ ಹೇಳಿದ್ರೆ, ನಾರಾಯಣ ಗುರುಗಳು ಅದ್ವೈತಿಯಾಗಿದ್ರು. ಅದ್ವೈತಿಯಾಗಿರುವಂಥ ನಾರಾಯಣ ಗುರುಗಳು ನಿರಾಕಾರ ಶಿವನನ್ನು ಒಪ್ಪಿಕೊಂಡಿದ್ರು. ಅಂದ್ರೆ ದೇವರಿಗೆ ಯಾವ ಸ್ವರೂಪವೂ ಇಲ್ಲ ಅಂತ ಒಪ್ಪಿಕೊಂಡಿದ್ರು ಮತ್ತು ಮೂರ್ತಿ ಪೂಜೆಯನ್ನು ಅವರು ರಿಜೆಕ್ಟ್ ಮಾಡಿದ್ರು. ಪ್ರಾರಂಭದಲ್ಲೇ ಅವರು ಮೀನಿ ಜನರಿಗೆ ಹೋಗಿ ನೀವು ನಿರಾಕಾರ ಶಿವನನ್ನು ಪೂಜೆ ಮಾಡಬೇಕು, ಆಕಾರ ಇಲ್ಲದ ದೇವರನ್ನು ಒಪ್ಕೊಳ್ಬೇಕು ಅಂತ ಹೇಳಿದ್ರೆ, ಅವತ್ತಿಗೆ ಜನ ಇದ್ದಂಥ ಸಿಚುವೇಶನ್ ಅಲ್ಲಿ ಅಂಥ ಒಂದು ಒಪ್ಕೊಳ್ಳು ಸಾಧ್ಯವೇ ಆಗ್ತಿರ್ಲಿಲ್ಲ. ಹಾಗಾಗಿ ನಾರಾಯಣ ಗುರುಗಳು ಮೊದಲಿಗೆ ಮೂರ್ತಿಯನ್ನು ಕೊಟ್ಟರು. ಮೂರ್ತಿಯ ಮುಖಾಂತರ ಜನರಿಗೆ ದೇವರನ್ನು ಪರಿಚಯ ಮಾಡಿಕೊಟ್ರು. ಆದರೆ ಕ್ರಮೇಣ ಅವರು ಅದನ್ನು ಹಂತ ಹಂತವಾಗಿ ಬೆಳೆಸಿ ಅದ್ವೈತದ ಕಡೆಗೆ ಜನರನ್ನು ವಾಲುವಂತೆ ಮಾಡಿದರು. ಇಂತಹ ಒಂದು ಎವಲ್ಯೂಷನ್ ಅನ್ನು ಇತಿಹಾಸಗಾರ ಪಿ ಚಂದ್ರಮೋಹನ್ ಅವರು ನಾರಾಯಣ ಗುರುಗಳ ದೇವಸ್ಥಾನಗಳ ಸರಣಿ, ಅವರು ಪ್ರತಿಷ್ಠಾಪನೆ ಮಾಡಿರುವಂಥ ದೇವಸ್ಥಾನಗಳ ಸರಣಿಯಲ್ಲಿ ಗಮನಿಸ್ತಾರೆ. ಅಂದರೆ ಅದ್ವೈತ ಎಂಬ ಕಾನ್ಸೆಪ್ಟನ್ನು ಬಹಳ ಸುಲಭವಾಗಿ ಜನರಿಗೆ ತಲುಪಿಸುವಂಥದ್ದು ಮತ್ತು ಜನರಲ್ಲಿ ಒಂದು ಸ್ಪಿರಿಚುವಲ್ ಡೆವಲಪ್ಮೆಂಟ್, ಅಂದರೆ ನಾವು ಮೂರ್ತಿ ಪೂಜೆಯಿಂದ ಅದ್ವೈತದ ಕಡೆಗೆ ಹೋಗುವಂಥ ಒಂದು ಹಾದಿಯೂ ಕೂಡ ನಮಗೆ ನಾರಾಯಣ ಗುರುಗಳ ದೇವಸ್ಥಾನ ಪ್ರತಿಷ್ಠಾಪನೆಯಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಇನ್ನು ಈ ದೇವಸ್ಥಾನದ ಬಹಳ ದೊಡ್ಡ ವಿಶೇಷ ಏನಂತ ಹೇಳಿದ್ರೆ, ಇಂಟರ್ ಕಾಸ್ಟ್ ಮ್ಯಾರೇಜ್ಗಳನ್ನು ಈ ದೇವಸ್ಥಾನ ಪ್ರೋತ್ಸಾಹ ಮಾಡ್ತದೆ. ನಾರಾಯಣ ಗುರುಗಳು ಪ್ರತಿಪಾದಿಸಿರುವಂಥದ್ದು ಜಾತಿ ಇಲ್ಲದ ಒಂದು ಸಮಾಜಕ್ಕೋಸ್ಕರ. ಜಾತಿ ಇಲ್ಲದ ಸಮಾಜವನ್ನು ಸೃಷ್ಟಿಸುವಲ್ಲಿ ಇಂಟರ್ ಕಾಸ್ಟ್ ಮ್ಯಾರೇಜಸ್ಗಳು ಬಹಳ ದೊಡ್ಡ ಪಾತ್ರ ವಹಿಸ್ತದೆ. ಅಂತಹ ಒಂದು ಸಂದೇಶವನ್ನು ಈ ದೇವಸ್ಥಾನ ಇವತ್ತಿಗೂ ಕೂಡ ಕೊಡ್ತಾ ಇದೆ.